ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಹೇಮಂತ್ಸ್ ಪ್ರೊಡಕ್ಷನ್ನಲ್ಲಿ ಸಾಮ್ರಾಟ್ mandhata ಚಲನಚಿತ್ರವು ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ಬೆಂಗಳೂರಿನ ಉಲ್ಲಾಸ್ ಚಿತ್ರಮಂದಿರದಲ್ಲಿ ಬಿಡುಗಡೆ ಹೊಂದಿದೆ. ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೈದು ದಿನಗಳ ಯಶಸ್ವಿ ಪ್ರದರ್ಶನವನ್ನ ಪೂರೈಸಿಕೊಂಡು ಐವತ್ತನೇ ದಿನದತ್ತ ಮುನ್ನುಗ್ಗುತ್ತಿದೆ. ಇದೊಂದು ಪೌರಾಣಿಕ ಚಲನಚಿತ್ರವಾಗಿದ್ದು ಜನರು ಈ ಚಿತ್ರವನ್ನ ಮೆಚ್ಚಿಕೊಂಡಿದ್ದಾರೆ.
ನೈವೇದ್ಯಂ ಸಮರ್ಪಯಾಮಿ. ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ.
ಸಿನಿಮಾ ಆಗಿದೆ ಸರ್. ಸೂಪರ್ ಸೂಪರ್ ಸಿನಿಮಾ ಆಗಿದೆ ಸರ್.
ಹಾಂ ಹಾಂ ಪಾತ್ರ ನಿರ್ದೇಶನ ಹೇಗಿದೆ ಸರ್ ಸಿನಿಮಾ? ಸಿನಿಮಾ ಹೇಗಿದೆ ಅಮ್ಮ? ಸರ್ ನೀವು ಹೇಳಿ ಅಮ್ಮ, ಸಿನಿಮಾ ಹೇಗಿದೆ ಸರ್? ಸಿನಿಮಾ
ಚೆನ್ನಾಗಿದೆ ಚೆನ್ನಾಗಿದೆ.
ಹೇಗಿದೆ ಸರ್? ಸಿನಿಮಾ ಸಿನಿಮಾ ಹೇಗಿದೆ ಸರ್? ಏನಂತೀರಾ ಸಿನಿಮಾ ಬಗ್ಗೆ ಎರಡು ಮಾತಾಡಿ. ಹೇಗಿದೆ ಸರ್ ಸಿನಿಮಾ? ಸಿನಿಮಾ ಬಗ್ಗೆ ಎರಡು ಮಾತಾಡಿ ಸರ್. ಚೆನ್ನಾಗಿದೆ. ಹೇಗಿದೆ ಸರ್ ಸಿನಿಮಾ?
ರಂಗಭೂಮಿ ಕಲಾವಿದರೆಲ್ಲ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಏಕೆಂದರೆ ಸಿನಿಮಾ ನಟರಿಗೆ ಮೀರಿಸೋವಷ್ಟು ಆ್ಯಕ್ಟಿಂಗನ್ನು ರಂಗಭೂಮಿ ಕಲಾವಿದರು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಸಿನಿಮಾ ಬಗ್ಗೆ ಏನು ಹೇಳ್ತೀರಾ ಸರ್? ಹೇಳ್ತೀರಾ ಸರ್ ಸಿನಿಮಾ ಬಗ್ಗೆ?
ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ.
ಸಿನಿಮಾ ಬಗ್ಗೆ ಸರ್ ಹೇಗಿದೆ ಸರ್ Samrat Mandhata?
ತುಂಬಾ ಅದ್ಭುತವಾಗಿದೆ, ತುಂಬಾ ಅದ್ಭುತವಾಗಿದೆ.
ಎಲ್ಲ ತುಂಬ ಅದ್ಭುತವಾಗಿದೆ. ರಂಗಭೂಮಿ ಕಲಾವಿದರೆಲ್ಲ ಸೇರಿ ಒಳ್ಳೆ ಫಿಲಮ್ ಕೊಟ್ಟಿದ್ದಾರೆ. ಕಲಾಭಿಮಾನಿಗಳು ಬಂದು ನೋಡಬೇಕು ಅಂತ ಇದ್ರ ಮುಖಾಂತರ ಕೇಳ್ಕೊತೀನಿ.
ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ, ಅರ್ಥಗರ್ಭಿತವಾಗಿದೆ.
ಬಹಳ ಚೆನ್ನಾಗಿದೆ. ಇದನ್ನ ಎಲ್ಲರೂ ಬಂದು ನೋಡಿ.
ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲ ಕಲಾವಿದರು ಸಹ ಅದ್ಭುತವಾಗಿ ಪಾತ್ರಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಪ್ರೇಕ್ಷಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಇಂತಹ ಪೌರಾಣಿಕ ರಂಗಭೂಮಿ ಕಲಾವಿದರುಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ತಮ್ಮ ಫ್ಯಾಮಿಲಿ ಸಮೇತ ಬಂದು ಎಲ್ಲರಿಗೂ ಸಹ ಒಂದು ಪ್ರೋತ್ಸಾಹವನ್ನು ನೀಡಬೇಕು ಅಂತ ನಾನು ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಸಿನಿಮಾ ಹೇಗಿದೆ ಸರ್? ಹೇಗಿದೆ ಸರ್?
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ. ಅದೇ ಪೌರಾಣಿಕ ಜನಕ್ಕೆ.
ಹೇಗಿದೆ ಸರ್ ಫಿಲಮ್? ಚೆನ್ನಾಗಿದೆಯಾ?
ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಫಿಲಮು.
ಹೇಗಿದೆ ಸರ್ ಫಿಲಮ್? ಹೇಗಿದೆ ಅಣ್ಣ? ಸೂಪರ್. ಹೇಗಿದೆ ಅಕ್ಕವ್ರೆ ಫಿಲಮ್?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹೇಗಿದೆ ಅಣ್ಣ?
ಸೌಂಡ್ ಎಲ್ಲ ಸೂಪರ್ ಆಗಿದೆ.
ತುಂಬ ಅದ್ಭುತವಾಗಿ ಬಂದಿದೆ. ಈ ಪೌರಾಣಿಕ ನಾಟಕ ಆಡೋ ಕಲಾವಿದರನ್ನ ಸೇರಿಸಿ ಸಿನಿಮಾ ಮಾಡಿರೋದು ಭಾಳ ಇದೊಂದು ಹೊಸ ಪ್ರಯತ್ನ. ಏನು ನಾವು ಸ್ಟಾರ್ಗಳನ್ನ ಹಾಕಿ ಫಿಲಮ್ ಮಾಡೋದಕ್ಕಿಂತ ಈ ಥರ ಪೌರಾಣಿಕ ಕಲಾವಿದರನ್ನ ಹಿಡಿದು ತಂದು ಅವರಲ್ಲಿ ಈ ಪ್ರತಿಭೆ ಸಿನಿಮಾ ಈ ಥರನೂ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ತುಂಬ ಅದ್ಭುತವಾಗಿದೆ. ನಟನೆ ಮಾಡಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ. ಇದು ಒಂದು ಹೊಸ ಪ್ರಯತ್ನ, ಚೆನ್ನಾಗಿದೆ, ನಾನು ನೋಡ್ಬೋದು.
ಸಿನಿಮಾ ತುಂಬ ಚೆನ್ನಾಗಿದೆ. ಏನಪ್ಪ ಅಂದರೆ ಪೌರಾಣಿಕ ರಂಗ ಕಲಾವಿದರೆಲ್ಲರೂ ಸೇರಿ ಸಿನಿಮಾ ತೆಗೆದಿರೋದು ನಮಗೆ ಹೆಮ್ಮೆಯ ವಿಷಯ. ಅದು ನಮಗೆ ತುಂಬ ಸಂತೋಷ ಆಗಿದೆ. ಸಿನಿಮಾ ಚೆನ್ನಾಗಿದೆ, ನೋಡ್ಬೋದು, ಚೆನ್ನಾಗಿದೆ.
ಹೇಗಿದೆ ಸರ್ ಫಿಲಮ್?
ತುಂಬ ಚೆನ್ನಾಗಿದೆ.
ಇವತ್ತಿನ ದಿವಸ ಸತ್ಯಮಹಂದಾತ ಎಂಬ ಭಕ್ತಿ ಪ್ರಧಾನವಾದ ಪೌರಾಣಿಕವನ್ನು ಚಲನಚಿತ್ರ ರೂಪದಲ್ಲಿ ಹಾಗೂ ನಮ್ಮ ಎಲ್ಲ ಮನುಷ್ಯನ ಕುಲದವರು ಶನೇಶ್ವರನ ಕಲಿಯುಗದಲ್ಲಿ ಅಧಿಪತಿ ಶನೇಶ್ವರ ಅಂತ ತೋರ್ಸೋಕ್ಕೋಸ್ಕರ ಅವನವನ ಅಹಂಕಾರಕ್ಕೆ ಅಧಿಪತಿ ಶನೇಶ್ವರನಾಗಿರೋದ್ರಿಂದ ಮನುಷ್ಯನ ಯಾವ ಯಾವ ಕ್ರಿಯೆಗಳು ಏನೇನು ಪದ್ಧತಿಗಳನ್ನು ನಾವು ಸರಿ ಮಾಡ್ಕೋಬೇಕು ಈ ಕಲಿಯುಗದಲ್ಲಿ ಅಂತ ಹೇಳಿ ಭಾಳ ಅರ್ಥಪೂರ್ಣವಾಗಿ ತೋರಿಸಿದ್ದಾರೆ. ಆ ಶನೇಶ್ವರನ ಆಶೀರ್ವಾದ ಇರಲಿ, ಈ ಯಶಸ್ವಿಯಾಗಿ ಚಲನಚಿತ್ರ ನೆರವೇರಲಿ, ಭಗವಂತನ ಅನುಗ್ರಹ ಸದಾ ಇರಲಿ.
ಸರ್ವರಿಗೂ ಶರಣ ಶರಣಾರ್ಥಿಗಳು. ಈ ಒಂದು ಸತ್ಯಮಹಂದಾತ ಎಂಬತಕ್ಕಂತಹ ಶನೈಶ್ಚರನ ಈ ಒಂದು ಪೌರಾಣಿಕ ಚಿತ್ರಕಥೆ ಬಹಳ ಪ್ರಮುಖವಾಗಿದೆ. ಹದಿನೆಂಟು ಯುಗಗಳಲ್ಲೂ ಕೂಡ ಈ ಕಲಿಯುಗದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಸಂಪನ್ನಗಳೇನಿದೆಯೋ ಅದರಲ್ಲಿ ಧರ್ಮ ಮತ್ತು ಮೋಕ್ಷ ಕಾಣದಾಗಿರ್ತಕ್ಕಂಥದ್ದು. ಅರ್ಥ ಮತ್ತು ಕಾಮ ಇದೆ ಕಲಿಯುಗದಲ್ಲಿ, ಆದರೆ ನಿಧಿ ಮತ್ತು ವಿಧಿ ಎಲ್ಲವದಕ್ಕೂ ದೊಡ್ಡದು. ಆ ವಿಧಿ ಎನ್ನುವಂತಹ ಶಕ್ತಿ ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗಳಲ್ಲೂ ಕೂಡ ಶನೇಶ್ವರನ ಶಾ, ನಾ ಮತ್ತು ಶರ, ಶಾ ಅಂದ್ರೆ ಶಂಕರನಾಗಿ, ನಾ ಎಂಬತಕ್ಕಂಥ ಅಕ್ಷರ ನಾರಾಯಣನಾಗಿ, ಶರ ಅಂದ್ರೆ ಬ್ರಹ್ಮನಾಗಿ, ರಜೋಸತ್ವ ತಮೋಗುಣಗಳನ್ನ ಅವರವರ ಯದ್ಭಾವಂ ತದ್ಭವತಿ ಅಂತ ನಮ್ಮ ಭಾವನೆ ಹೇಗಿರುತ್ತೋ ಭಾವನೆ ತಕ್ಕನಾಗಿರ್ತಕ್ಕಂಥ.
Samrat Mandhata ಅನ್ನೋ ಒಂದು ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ. ಧರ್ಮ ಕರ್ಮಗಳ ನಡುವೆ, ವಿಧಿ ನಿಧಿಯರ ನಡುವೆ ನಡೆಯುವಂಥ ಒಂದು ಪಂಥ ಏನಿದೆ ಅದಕ್ಕೆ ಅದರ ಮುಂದಿನ ಪರಿಣಾಮ ಏನು ಅನ್ನೋದನ್ನ ತೆರೆ ಮೇಲೆ ಅದ್ಭುತವಾಗಿ ತಂದಿದ್ದಾರೆ ನಿರ್ದೇಶಕರು. ಇನ್ನೊಂದು ವಿಶೇಷತೆ ಏನಂದ್ರೆ, ಇದರಲ್ಲಿ ಅಭಿನಯಿಸಿರೋ ಕಲಾವಿದರೆಲ್ಲರೂ ರಂಗಭೂಮಿಯಿಂದ ಬಂದವರು, ನುರಿತ ಕಲಾವಿದರು. ಆ ದೃಶ್ಯ ವೈಭವ, ಅವರ ಅಭಿನಯ, ಆ ಮಾತು, ಸಂಭಾಷಣೆ, ನಿರ್ದೇಶನ ಎಲ್ಲ ಚೆನ್ನಾಗಿತ್ತು. ಟೀಮ್ಗೆ ಒಳ್ಳೇದಾಗಲಿ, ಆಲ್ the best.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.